ಹಾಯ್ ಗೈಸ್, ಎಲ್ಲರಿಗೂ ಎ ಎಸ್ ಬಿ ಅಕಾಡೆಮಿಗೆ ಸ್ವಾಗತ. ನೋಡಿ ಗೈಸ್, ನಾವು ಇವಾಗ ಯಾವ ಅಪ್ಲಿಕೇಶನ್ ಹಾಕ್ತಿದ್ದೀವಿ ಅಂತಂದರೆ ಅಗ್ನಿವೀರ ಅಗ್ನಿವೀರ ಬಿಟ್ಟಿದ್ದಾರೆ ಗೈಸ್. ಅಗ್ನಿವೀರ ಸ್ಟಾರ್ಟ್ ಆಗಿದೆ. ಯಾವಾಗ ಅಂತಂದರೆ ಸೊ ಮಾರ್ಚ್ ಹನ್ನೆರಡರಿಂದ ಅಗ್ನಿವೀರ ಸ್ಟಾರ್ಟ್ ಆಗಿದೆ. ಅಗ್ನಿವೀರ ಮಾರ್ಚ್ ಹನ್ನೆರಡಕ್ಕೆ ಸ್ಟಾರ್ಟ್ ಆಯಿತು ಅಪ್ಲಿಕೇಶನ್ ಹಾಕೋಕ್ಕೆ. ಮತ್ತು C I S F ಅನ್ನುವಂಥದ್ದು ಕೂಡ ಸ್ಟಾರ್ಟ್ ಆಗಿದೆ already. C I S F tradesman ಅನ್ನುವಂಥದ್ದು ಮಾರ್ಚ್ ಐದಕ್ಕೆ ಸ್ಟಾರ್ಟ್ ಆಗಿದೆ ಗೈಸ್. ಮಾರ್ಚ್ ಐದಕ್ಕೆ ಅರ್ಜಿ ಆರಂಭ ಆಗಿದೆ. ಇನ್ನೂ ಯಾರು ಅಪ್ಲಿಕೇಶನ್ ಹಾಕಿಲ್ವೋ ದಯವಿಟ್ಟು ಅಪ್ಲಿಕೇಶನ್ನ ಹಾಕಿ. ಹಾಗಿದ್ರೆ ಬೇಕಾಗಿರುವಂತಹ ಡಾಕ್ಯುಮೆಂಟ್ಸ್ ಯಾವುವು? ಆಧಾರ್ ಕಾರ್ಡ್ ಬೇಕು, ಹತ್ತನೇ ತರಗತಿ ಮಾರ್ಕ್ಸ್ ಕಾರ್ಡ್ ಬೇಕು, ಜಾತಿ ಪತ್ರ ಬೇಕು, ಕ್ಯಾಸ್ಟ್ ಇನ್ಕಮ್, ಮತ್ತು ಫೋಟೋ ಮತ್ತು ಸಹಿ ಬೇಕು, ಜಿಮೇಲ್ I D ಮತ್ತು ಮೊಬೈಲ್ ನಂಬರ್ ಬೇಕು. ಇವಿಷ್ಟಿದ್ದರೆ ನೀವು ಎಲ್ಲಾದರೂ ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲ ಅಂತಂದರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದರೂ ಕೂಡ ನಿಮಗೆ ಆನ್ಲೈನ್ ಅಪ್ಲಿಕೇಶನ್ ಹಾಕಿ ಕೊಡಲಾಗುವುದು. ಇದು ಯಾವ ನಂಬರ್ಗೆ ಕೊಡಬೇಕು ಅಂತಂದರೆ ನಿಮಗೆ ಮುಂದೆ ತಿಳಿಸ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ಈ ಏನೇನು ಬಿಟ್ಟಿದ್ದಾರಲ್ಲ ಇದರ ಡೀಟೇಲಾಗಿ ಮಾಹಿತಿನ ತಿಳ್ಕೊಳ್ಳೋಣ. ಸೊ ಅದಕ್ಕಿಂತ ಮುಂಚೆ ಯಾರಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ, ಮತ್ತು ವಿಡಿಯೋ ಏನಾದರೂ ಹೆಲ್ಪ್ಫುಲ್ ಆಗ್ತಿತ್ತಂದರೆ ಒಂದು ಲೈಕನ್ನು ಮಾಡಿ. ಓಕೆ, ಇವಾಗ ನೋಡ್ತಾ ಹೋಗೋಣ. ಓಕೆ ನೋಡಿ ಗಾಯ್ಸ್, ಇವಾಗ ನಿಮಗೆಲ್ಲರಿಗೂ ಗೊತ್ತಿರಬೇಕು, C I S F ಮತ್ತು ಅಗ್ನಿವೀರ ಅನ್ನುವಂಥದ್ದು ಅಪ್ಲಿಕೇಶನ್ನ ಕರೆದಿದ್ದಾರೆ. ಅಗ್ನಿವೀರ ಮತ್ತು C I S F ಅನ್ನುವಂಥದ್ದು. ಅದನ್ನ ನೀವು ಯಾವ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಪ್ಲಿಕೇಶನ್ ಹಾಕೋಕ್ಕೆ ಅಂತಂದರೆ ಇಲ್ಲಿದೆ ನೋಡಿ guys, nine four eight three five double seven four zero eight. ಈ ನಂಬರ್ಗೆ ನೀವು ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಸೆಂಡ್ ಮಾಡಿದರೆ ಸೊ ಇವರು ಅಪ್ಲಿಕೇಶನನ್ನು ಹಾಕಿ ಕೊಡ್ತಾರೆ ನಿಮಗೆ. ಬರೀ ಎಷ್ಟು ಅಂತಂದರೆ ನೈಂಟಿ ನೈನ್ ರುಪೀಸ್, ಬರೀ ತೊಂಬತ್ತೊಂಬತ್ತು ರುಪೀಸಲ್ಲಿ ನಿಮ್ಮದೆಲ್ಲ ಏನೇ ಬಿಡಲಿ, ಯಾವುದೇ ಅಪ್ಲಿಕೇಶನ್ ಬಿಡಲಿ, ಸೊ ಅಪ್ಲಿಕೇಶನನ್ನು ಹಾಕಿ ಕೊಡ್ತಿದ್ದಾರೆ. ಸೊ ಗೈಸ್, ಯಾರೆಲ್ಲ ಇದರ ಸದುಪಯೋಗ ಪಡಿಸ್ಕೋಬೇಕು, ಮನೆಯಲ್ಲಿ ಕೂತ್ಕೊಂಡು ನಿಮ್ಮ ಅಪ್ಲಿಕೇಶನ್ನ ಹಾಕೋಬಹುದು. ಓಕೆ, ಏನೇ ಡೌಟ್ಸ್ ಇದ್ದರೂ ಈ ನಂಬರ್ಗೆ ಮೆಸೇಜ್ ಮಾಡಿ, ವಾಟ್ಸಪ್ ಮೆಸೇಜ್ ಮಾಡಿ, ಇವರು ನಿಮಗೆ ಆನ್ಸರನ್ನು ಮಾಡ್ತಾರೆ. ಓಕೆ, ಎ ವಿ ಕಂಪ್ಯೂಟರ್ ಅಂತೇಳಿ. ಓಕೆ, ಈಗ ಅದ್ರ ಬಗ್ಗೆ ನೆಕ್ಸ್ಟ್ ಹೋಗೋಣ. ಏನೇನು ಇದರ ಪ್ರೊಸೀಜರ್ ಇದೆ, ಏನೇನೆಲ್ಲ ಕರೆದಿದ್ದಾರೆ ಅಂತ ನೋಡ್ತಾ ಹೋಗೋಣ ಇವಾಗ. ಓಕೆನಾ? ಓಕೆ, ನೀವು ಕೆಳಗಡೆ ವಾಟ್ಸಪ್ ಗ್ರೂಪ್ ಕೂಡ ಇದೆ, ಅದಕ್ಕೆ ಜಾಯಿನ್ ಆಗ್ಬೋದು ನೀವು. ವಾಟ್ಸಪ್ ಲಿಂಕ್ ಇದೆ, ಅಲ್ಲಿ ನಿಮಗೆ ಲೇಟೆಸ್ಟ್ ಜಾಬ್ ಅಪ್ಲೇ ಲೇಟೆಸ್ಟ್ ಜಾಬು ಅದರದ್ದು ನಿಮಗೆ ಅಪ್ಡೇಟ್ಗಳು ಸಿಗ್ತಿರ್ತವೆ ಗೈಸ್. ಯಾರು ಕೂಡ ಮಿಸ್ ಆಗೋ ಜಾಯಿನ್ ಆಗೋದನ್ನು ಮಿಸ್ ಮಾಡಬೇಡಿ. ವಾಟ್ಸಪ್ ಗ್ರೂಪ್ ಕೆಳಗಡೆ ಇದೆ. ಮತ್ತು ಇದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ ಇವಾಗ. Indian army ನೋಡಿ ಗೈಸ್, ಇಂಡಿಯನ್ ಆರ್ಮಿ ಯಾರಿಗೆಲ್ಲ ಗೊತ್ತಿಲ್ಲ, ಆ ಇಂಡಿಯನ್ ಆರ್ಮಿ ಅನ್ನುವಂಥದ್ದು ಜಾಯಿನ್ ಇಂಡಿಯನ್ ಆರ್ಮಿ ಅನ್ನುವಂಥ ವೆಬ್ಸೈಟ್ನಲ್ಲಿ ನೀವು ಅಪ್ಲಿಕೇಶನ್ನ ಹಾಕಬಹುದಾಗಿರ್ತದೆ. ಅಲ್ಲಿ ನೀವು ಈ ನೋಟಿಫಿಕೇಷನ್ ಪಿ ಡಿ ಎಫ್ನು ಕೂಡ ಓಪನ್ ಮಾಡಿ ನೋಡ್ಬೋದಾಗಿರ್ತದೆ. ಹಾಗಿದ್ರೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದ್ದು ಯಾವಾಗ ಅಂತ ಕೇಳಿದರೆ ಮಾರ್ಚ್ ಹನ್ನೆರಡಕ್ಕೆ ಅಪ್ಲಿಕೇಶನ್ ಸ್ಟಾರ್ಟ್ ಆಯಿತು ಗೈಸ್ ಅಗ್ನಿವೀರ್ದು. ಹಾಗಿದ್ರೆ ಲಾಸ್ಟ್ ಡೇಟ್ ಯಾವಾಗ ಲಾಸ್ಟ್ ಡೇಟ್ ಯಾವಾಗ ಅಂತಂದರೆ ಇದ್ರದ್ದು ಹತ್ತು ಏಪ್ರಿಲ್ ಹತ್ತು ಏಪ್ರಿಲ್ ಲಾಸ್ಟ್ ಡೇಟ್ ಇದೆ ಗೈಸ್. ಇನ್ನೂ ಯಾರಾದ್ರು ಅಪ್ಲಿಕೇಶನ್ ಹಾಕಿಲ್ಲ ಅಂದರೆ ಹಾಕ್ರಿ, ಕೊನೆಯದಾಗಿ ಸರ್ವರ್ ಬ್ಯುಸಿ ಆಗುತ್ತೆ. ಮತ್ತು ನೆಕ್ಸ್ಟ್ ಏಜ್ ಅಂತಂದರೆ ಏಜ್ ಬಗ್ಗೆ ಮಾತಾಡೋಣ. ನೋಡಿ, ಏಜ್ ಯಾರಿಗೆಲ್ಲ ಗೊತ್ತಿಲ್ವೋ, ಹದಿನೇಳುವರೆ ಹದಿನೇಳು ವರ್ಷ ಆರು ತಿಂಗಳು ಯಾರಿದ್ದೀರೋ, ಹದಿನೇಳು ವರ್ಷ ಆರು ತಿಂಗಳು ಯಾರಿದ್ದೀರೋ ಅವರು ಅಪ್ಲಿಕೇಶನ್ ಹಾಕ್ಬೋದು. ಹಾಗಿದ್ರೆ ಮ್ಯಾಕ್ಸಿಮಮ್ ಏಜ್ ಎಷ್ಟಂದರೆ ಟ್ವೆಂಟಿ ಒನ್, ಹದಿನೇಳುವರೆಯಿಂದ ಟ್ವೆಂಟಿ ಒನ್ವರೆಗೆ ಯಾರು ಅಪ್ಲಿ ಇದ್ದೀರೋ ಅವರು ಅಪ್ಲಿಕೇಶನನ್ನು ಆರಾಮಾಗಿ ಹಾಕ್ಬೋದಾಗಿರ್ತದೆ ಗೈಸ್. ಓಕೆ, ಮತ್ತು ಇವಾಗ ಮಾತಾಡ್ತಾ ಹೋಗೋಣ ಯಾವ ಡೇಟಿನ ಒಳಗಡೆ ಹುಟ್ಟಿರಬೇಕು. ನೋಡಿ, ಒಂದು ಮತ್ತು ನಾಲ್ಕು ಎರಡು ಸಾವಿರದ ಎರಡು ಸಾವಿರದ ಎಂಟರ ಒಳಗಡೆ ಜನಿಸಿರಬೇಕು ಗೈಸ್. ಒಂದು ನಾಲ್ಕು ಎರಡು ಸಾವಿರದ ಎಂಟರ ಒಳಗಡೆ ಜನಿಸಿರಬೇಕು. ಹಾಗಿದ್ರೆ ಯಾವ ಏಜ್ದಿಂದ ಜನಿಸಿರಬೇಕು ಅಂತಂದರೆ ಯಾವ ಏಜ್ದಿಂದ ಜನಿಸಿರಬೇಕು ಅಂತಂದರೆ ಒಂದು ಹತ್ತು ಎರಡು ಸಾವಿರದ ನಾಲ್ಕರಿಂದ ಜನಿಸಿರಬೇಕು ಗೈಸ್. ಎರಡು ಸಾವಿರದ ನಾಲ್ಕರಿಂದ ಜನಿಸಿರಬೇಕು. ಹಾಗಿದ್ರೆ ಒಂದು ನಾಲ್ಕು ಎರಡು ಸಾವಿರದ ಎಂಟರ ಒಳಗಡೆ ನೀವು ಜನಿಸಿರಬೇಕು ಅಂದಂಗೆ ಅರ್ಥ. ಓಕೆ, ನೆಕ್ಸ್ಟ್ ಹೋಗೋಣ ನೆಕ್ಸ್ಟ್ ಹೋಗೋಣ ಕ್ವಾಲಿಫಿಕೇಷನ್ ಏನಿದೆ ಕ್ವಾಲಿಫಿಕೇಷನ್ ಏನಿದೆ ಅಂತಂದರೆ ಸೊ ಟೆಂತ್ ಯಾರೆಲ್ಲ ಪಾಸ್ ಆಗಿರ್ತೀರ ಅವ್ರ ಅಪ್ಲಿಕೇಶನ್ನ ಹಾಕೋಬೋದು. ಕೆಲವೊಂದಿಷ್ಟು ಜನಕ್ಕೆ ಗೊತ್ತೇ ಇರಲ್ಲ ಇದು ಅಪ್ಲಿಕೇಶನ್ ಏನು ಹಾಕೋದು, ಯಾವ್ಯಾವ ಕರೆದಿದ್ದಾರೆ ಏನೂ ಗೊತ್ತಿರಲ್ಲ ಗೈಸ್. ಹಾಗಾಗಿ ನಿಮಗೆ ಇನ್ಫಾರ್ಮೇಷನು ಕೊಟ್ಟಂಗಾಗುತ್ತೆ, ಪ್ಲಸ್ ನಿಮ್ಗೆ ಅಪ್ಲಿಕೇಶನ್ ಹಾಕಿ ಕೊಟ್ಟಂಗಾಗುತ್ತೆ. ಅದರ ಸೇವಾ ಚಾರ್ಜ್ ಕೂಡ ನೈಂಟಿ ನೈನ್ ರುಪೀಸ್ ಇದೆ, ತುಂಬ ಕಮ್ಮಿ ಇದೆ. ಅಪ್ಲಿಕೇಶನ್ ಯಾರ್ಯಾರೆಲ್ಲ ಹಾಕಿಲ್ವೋ ದಯವಿಟ್ಟು ಅಪ್ಲಿಕೇಶನ್ನ ಹಾಕಿ. ಯಾರ್ಯಾರೆಲ್ಲ ಇಪ್ಪತ್ತೇಜ್ ಇಪ್ಪತ್ತೊಂದು ಏಜ್ ಒಳಗಡೆ ಇದ್ದೀರೋ ಅವರು ಅಪ್ಲಿಕೇಶನ್ನ ಹಾಕ್ಬೋದಾಗಿರ್ತದೆ. ಓಕೆನಾ? ಮತ್ತು ಇವಾಗ ಇವಾಗ ಅಗ್ನಿವೀರ್ ಆಯಿತು. ಇವಾಗ ಸಿ I S F ಬಗ್ಗೆ ಮಾತಾಡೋಣ. C I S F C I S F ಅನ್ನುವಂಥದ್ದು ಇದು ಟ್ರೇಡ್ಸ್ಮ್ಯಾನ್ ಹುದ್ದೆ ಆಗಿರ್ತದೆ ಗೈಸ್, ಟ್ರೇಡ್ಸ್ಮ್ಯಾನ್ ಹುದ್ದೆ ಆಗಿರ್ತದೆ. ಹಾಗಿದ್ರೆ ಎಷ್ಟು ಹುದ್ದೆಗಳಿದ್ದಾವೆ? ಒಂದು ಸಾವಿರದ ಒಂದು ನೂರ ಅರವತ್ತೊಂದು ಹುದ್ದೆಗಳಿದ್ದಾವೆ. ಒಂದು ಸಾವಿರದ ಒಂದುನೂರ ಅರವತ್ತೊಂದು ಹುದ್ದೆ. ಇಲ್ಲಿ ಎಷ್ಟ್ ಏನಾಗಿರಬೇಕು ಕ್ವಾಲಿಫಿಕೇಷನು? ಇದು ಕೂಡ ಟೆಂತ್ ಪಾಸ್ ಆಗಿರಬೇಕು. ಇವೆರಡು ಟೆಂತ್ ಯಾರ್ಯಾರು ಪಾಸ್ ಆಗಿರ್ತೀರಲ್ಲ ಅವರು ಅಪ್ಲಿಕೇಶನ್ನ ಹಾಕ್ಬೋದು. ಹಾಗಿದ್ರೆ ಇದ್ರದ್ದು ಕೊನೆಯ ದಿನಾಂಕ ಯಾವುದು ಅಂತ ಕೇಳಿದರೆ ಮೂರು, ಕೊನೆಯ ದಿನಾಂಕ ಮೂರು ಏಪ್ರಿಲ್, ಮೂರು ಏಪ್ರಿಲಕ್ಕೆ ಎಂಡ್ ಆಗುತ್ತೆ ಗೈಸ್. ಓಕೆ, ಮೂರು ಏಪ್ರಿಲಕ್ಕೆ ಎಂಡ್ ಆಗುತ್ತೆ. ಮತ್ತು ಅಗ್ನಿವೀರ ಅಂತ ಕೇಳಿದರೆ ಅದು ಏಪ್ರಿಲ್ ಹತ್ತಕ್ಕೆ ಅಗ್ನಿವೀರ ಎಂಡ್ ಆದರೆ, so C I S F ಅನ್ನುವಂಥದ್ದು ಮೂರು ಏಪ್ರಿಲ್ ಅದಕ್ಕೆ ಎಂಡ್ ಆಗುತ್ತೆ. ಓಕೆನಾ? ಆಲ್ರೆಡಿ ನಿಮಗೆ ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತೇಳಿ ಎಲ್ಲ ಹೇಳಿದ್ದೀನಿ. ಓಕೆ, ಗೊತ್ತಿಲ್ಲ ಅಂತಂದರೆ ಇಲ್ಲಿ ಚೆಕ್ ಮಾಡ್ಬೋದು ನೀವು. Aadhaar card Aadhaar card tenth marks card, ಜಾತಿ ಆದಾಯ ಪ್ರಮಾಣ ಪತ್ರ, ಫೋಟೋ ಮತ್ತು ಸಹಿ, ಜಿಮೇಲ್ I D ಮತ್ತು ಮೊಬೈಲ್ ನಂಬರ್ ಇವಿದ್ದರೆ ಸಾಕು, ನೀವು ಅಪ್ಲಿಕೇಶನ್ನ ಹಾಕ್ಬೋದು. ನಮ್ಮ ಈ ವಾಟ್ಸಪ್ ನಂಬರ್ ಇದೆ ನೋಡಿ ಗೈಸ್. ಓಕೆ, ವಾಟ್ಸಪ್ ನಂಬರ್ ಕಾಣ್ತಿದೆಯಲ್ಲ ನಿಮಗೆ, ಇಲ್ಲಿದೆ ನೋಡಿ. ಇದಕ್ಕೆ ನೀವು ಒಂದು ಮೆಸೇಜ್ ಹಾಕಿ, ಹಾಯ್ ಹಾಯ್ ಅಂತೇಳಿ ಮೆಸೇಜ್ ಹಾಕಿ. ಸೊ ನಿಮ್ಮದು ಡಾಕ್ಯುಮೆಂಟ್ಸ್ ಎಲ್ಲ ಸೆಂಡ್ ಮಾಡಿ, ಅವರು ನಿಮಗೆ ಅಪ್ಲಿಕೇಶನನ್ನು ಹಾಕಿ ಕೊಡ್ತಾರೆ. ಕೊಟ್ಟ ಮೇಲೆ ನೀವು ನೈಂಟಿ ನೈನ್ ರುಪೀಸ್ ಪೇ ಮಾಡಿ. ಓಕೆ, ಸೊ ಇದಿಷ್ಟು ಸ್ವೀಟ್ ಆ್ಯಂಡ್ ಶಾರ್ಟ್ ಇನ್ಫಾರ್ಮೇಷನ್ ಆಗಿತ್ತು. ನಿಮಗೆ ಜಾಬ್ ರಿಲೇಟೆಡ್ ಆಗಿ ಇನ್ಫಾರ್ಮೇಷನ್ ಆಗಿರ್ತದೆ. ಮತ್ತು ಅಪ್ಲಿಕೇಶನ್ ಕೂಡ ಮನೆಯಲ್ಲಿ ಕೂತ್ಕೊಂಡು ಯಾವ ರೀತಿ ಹಾಕ್ಬೋದು ಅಂತ ಕೂಡ ಹೇಳಿರ್ತೀನಿ. ಸೊ ಇದ್ರ ಬಗ್ಗೆ ನಿಮ್ದು ಏನಾದರೂ ಡೌಟ್ಸ್ ಇತ್ತಪ್ಪ ಅಂದರೆ ಕೆಳಗಡೆ ಕಾಣ್ತಾ ಇರುವ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಡೌಟ್ಸನ್ನು ಬರೀರಿ, ಅದಕ್ಕೆ ನಾನು ಪ್ರತಿಕ್ರಿಯೆ ಕೊಡ್ತೀನಿ. ಹಾಗೂ ನಿಮಗೆ ಏನಾದರೂ ಮತ್ತೆ ಪರ್ಸ್ನಲ್ ಡೌಟ್ ಇದ್ದು ಅಂತಂದರೆ, ತೀರಾ ಪರ್ಸ್ನಲ್, ನಮ್ಮ ವಾಟ್ಸಪ್ ಗ್ರೂಪ್ ಇದೆ ಕೆಳಗಡೆ, ಅಲ್ಲಿ ಜಾಯ್ನ್ ಆಗಿ ಅಡ್ಮಿನ್ ಅಂತ ಕಾಣುತ್ತೆ, ಅಲ್ಲಿ ಡೈರೆಕ್ಟಾಗಿ ಮೆಸೇಜ್ ಮಾಡಿ. ಓಕೆ, ನಾನು ರಿಪ್ಲೈ ಕೊಡ್ತೀನಿ. ಸೊ ವಿಡಿಯೋ ಏನಾದರೂ ಸ್ವಲ್ಪ ಏನಾದರೂ ಹೆಲ್ಪ್ ಆಗಿತ್ತಂದರೆ ಒಂದು ಲೈಕನ್ನು ಕೊಡಿ. ಓಕೆ, ಎಲ್ಲರಿಗೂ ಕೂಡ ಧನ್ಯವಾದ.